ಸೊ ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ, ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್ ಆರ್ ಕರ್ನಾಟಕ. ಇವತ್ತು ಲೇಟಾಗಿ ಬಂದಿದ್ದೀನಿ ಇವತ್ತು, ನಾರ್ಮಲಾಗಿ
ఛీ, ఎందుకురా నీకు ఏసు బతుకు? ఛీ, ఎందుకురా నువ్వు బతుకుతావు?
ನಾರ್ಮಲಾಗಿ ಹಾಂ.
ఛీ.
ಸೊ ಇವತ್ತು ಬ್ಲೇಸರ್ಸು ಕೊಡ್ತಾರಂತೆ. ಮತ್ತು ಯಾ ನಾಳೆಗೆ ಎನ್ ಸಿ ಸಿ ಟ್ರೈನಿಂಗ್, ನಾಳೆ N C C final selection ಐತೆ. ಸೊ ಗೊತ್ತಿಲ್ಲ ಹೆಂಗಿರುತ್ತೋ. ಇವಾಗ ಜಾಸ್ತಿ ಲೇಟ್ ಆಗಿಬಿಟ್ಟಿದೆ, ಒಂದು ನೈನ್ ಓ ಕ್ಲಾಕ್ ಏನೋ ಆಗ್ತೈತೆ. ಇವಾಗ ಹೋಗ್ತಿದ್ದೀನಿ ಇವಾಗ ಕ್ಲಾಸಿಗೆ. ನಿಜ ಇವಾಗ ಜಾಸ್ತಿ ಲೇಟ್ ಆಯಿತು. ಬೆಳಗ್ಗೆ ಬೆಳಗ್ಗೆ ಎದ್ದೊಳೋದು ಒಂದು ಇದಾಗ್ಬಿಟ್ಟಿದೆ, ಲೇಟಾಗಿ ಎದ್ದೊಳೋದು.
See guys, your vlogger will only be late to class.
Break time ಆಗೋಯ್ತು. ಹಾಂ, ಸಾರಿ, ಬ್ರೇಕ್ ಟೈಮೇ ಇವಾಗ ಎರಡು ಪೀರಿಯಡ್ ಆಗೋಯ್ತು ಬೆಳಗ್ಗೆದು ಒಂದೊಂದ್ಸಲ. ಇವಾಗ ನೆಕ್ಸ್ಟು ಏ ನೆಕ್ಸ್ಟ್ ಪೀರಿಯಡ್ ಯಾವುದು?
ಎಷ್ಟು ಸೀರಿಯಸ್ ಆಗಿ ತಗೊಂತಾರೆ ಎಸ್.
ಇ ವಿ ಎಸ್. ಹಾಂ, ಇ ವಿ ಎಸ್ ಸರ್. ನೋಡೋಣ, ಆ ಸರ್ ಇರಲಿ, ನೋಡೋಣ.
ಏನಾಗುತ್ತೆ ನೋಡೋಣ. ಫೈನಲ್ ಏನಂತ ನಮ್ಗೆ ಗೊತ್ತಿಲ್ಲ, ನೆಕ್ಸ್ಟ್ ಅವ್ರು ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಕ್ಲಾಸ್ ಯಾರು ಲೆಕ್ಚರರ್ಸ್ ಬಂದ ಮೇಲೆ ಗೊತ್ತಾಗೋದು ಯಾವ್ದು ಸಬ್ಜೆಕ್ಟ್ ಇದೆ ಅಂತ.
ಹಾಂ ಸರಿ, ಇವಾಗ ಕ್ಲಾಸ್ ತಗೊತಿರೋದು. ಅದಕ್ಕೆ ಟೂ ಝೀರೋ ಫೈವ್ಗೇನೋ ಕರೆದಿದ್ದಾರೆ, ನಮ್ಮದು ಸೆವೆನ್. ಇವಾಗ ಅಲ್ಲಿ ಹೋಗ್ಬೇಕು. ಸೊ ಇವಾಗ ಹೋಗ್ತಿದ್ದೀವಿ ಫ್ರೆಂಡ್ಸ್ ಟೂ ಝೀರೋ ಫೈವ್ಗೆ. ನಡೀರಿ ಹೋಗೋಣ. ಇದೇ ನಮ್ಮ ಇ ವಿ ಎಸ್ ಕ್ಲಾಸ್. ಯಾರೂ ಬಂದಿಲ್ಲ ಇನ್ನು, ನಾವೇ ಬೇಗ ಬಂದಿರೋದು. ಏನೋ ಒಂದು ಫೋನ್ ಆದರೂ ಸಿಕ್ತು, ಇಲ್ಲ ಅಂದರೆ ಕನ್ಫರ್ಮ್ ಆಗಿ ಹೇಳ್ತಿದ್ದೆ. ಭಯ ಪಡ್ಕೊಂಡಿದ್ದೆ ನಾನು ನಿಜ. ಫೋನ್ ಕಿತ್ಕೊಂಡ್ಬಿಟ್ರು. ಆ ಸರ್ ಏನೋ ಒಳ್ಳೆಯವರು ಸರ್, ತುಂಬ ಒಳ್ಳೆಯವರು. ಇವಾಗ ಮತ್ತೆ ಹೋಗ್ತಿದ್ದೀನಿ ಕ್ಲಾಸಿಗೆ. English ma'am.
ಒಂದೊಂದಲ್ಲ. Ma'am, what what they are doing there? What they are doing? ಅಣ್ಣ. Clap, nice bro. Friends, ಇವಾಗ ಹಿಂದಿ ಕ್ಲಾಸು, ಅದಕ್ಕೆ ಕೆಳಗಡೆ ಹೋಗ್ತಿದ್ದೀವಿ. ಆ ಇವಾಗ ಹಿಂದಿ. ಓ, ಇನ್ನೊಂದು ಮೇನ್ ಥಿಂಗ್ ಫ್ರೆಂಡ್ ಏನು ಗೊತ್ತಾ? ಮಂಡೇ ಇಂಟರ್ನಲ್ಸ್ ಐತೆ, ಸತ್ವಿ ನಾವು. ಮಂಡೇನೇ ಇಂಟರ್ನಲ್ಸು, ಅದು ಫಸ್ಟ್ ಹಿಂದಿನೇ.
Hi guys, this is vlog number ಏನು ಕೆಳಗೆ ಕೆಳಗೆ ನಬ್ರಜಿ ಆಯಿತಾ?
ಗೊತ್ತಿಲ್ಲ.
ಇವಾಗ ಕ್ಯಾಮ್ರಾ ತೋರಿಸು. Sir guys, this is vlog number ಏನು?
ನಂಗೆ ಗೊತ್ತಿಲ್ಲ, I think eleven twelve.
Vlog number ಕೂಡ ಗೊತ್ತಿಲ್ಲ.
ಲೇ, ಎಷ್ಟೊಂದು ಆಗ್ಬಿಟ್ಟಿದ್ದೀನಿ, ಇನ್ನೇನು ಗೊತ್ತಿರುತ್ತೆ? I also ma'am ಹೋದ್ರು ಕ್ಲಾಸಿಂದ ಆಚೆ. ಇವನು ಧೀರಜ್. ಎಲ್ಲರೂ ಮಸ್ತಾಗಿ ಮಜಾ ಮಾಡ್ತಿದ್ದಾರೆ.
Take power bank.
ನಡೀರೋ ನಡೀರೋ, ಒಂದೊಂದಲ್ಲ ಅಣ್ಣ. ಸೊ ಇವಾಗ ಎಲ್ಲರೂ ಯೂನಿಫಾರ್ಮ್ ಕಲೆಕ್ಟ್ ಮಾಡೋಕೆ ಹೋಗ್ತಿದ್ದಾರೆ, ನಾನು ಹೋಗ್ತಿದ್ದೀನಿ. ಇವತ್ತು ಫಸ್ಟ್ ಟೈಮ್ ಬ್ಲೇಸರ್ ಸಿಗ್ತೈತೆ, ಫಸ್ಟ್ ಟೈಮ್ ಅಲ್ಲ, ಸಿಕ್ಕೈತೆ. ಫ್ರೆಂಡ್ಸ್, ಇವಾಗ ಕ್ಲಾಸ್ ಬಿಟ್ಟಿದೆ, ಎಲ್ಲ ಕಾಲೇಜ್ ಬಿಟ್ಟಿದೆ. ಬ್ಲೇಸರ್ ಬ್ಲೇಸರ್ ತಗೊಂಡು ಟೀ ಶರ್ಟು ಕೊಟ್ಟರು, ಟೀ ಶರ್ಟ್ ಬ್ಯಾಗಲ್ಲೈತೆ. ಇವಾಗ ತಗೊಂಡು ಹೋಗ್ತಿದ್ದೀನಿ ನಾನು ಮನೆಗೆ. ನಿಜ ಸಾಕಾಗೋಯ್ತು ಇವತ್ತು. ಎಷ್ಟೊಂದು ಜನ ಬಂದಿದ್ರು, ಲೈನಲ್ಲಿ ನಿಂತ್ಕೊಂಡಿದ್ದೆ. ಇವಾಗ ಹೋಗ್ತಿದ್ದೀನಿ.
ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಅಂದರೆ ಮಳೆ ಹಂಗಿಂಗೆ ಬಂದಿಲ್ಲ, ಫುಲ್ ರೋಡೇ ಬ್ಲಾಕ್ ಆಗಿಬಿಟ್ಟಿತ್ತು. ಇನ್ನು ಗಾಡಿದಲ್ಲಿ ನೋಡಬೇಕಾಗಿತ್ತು.